ನಮಸ್ಕಾರ. ಇವತ್ತು ನಾನು ಸರ್ಕಾರಿ ಅಧಿಕಾರಿಗಳನ್ನು ಯಾವ ಸಂದರ್ಭದಲ್ಲಿ ನೀವು ಕೇಸಲ್ಲಿ ಪಾರ್ಟಿಗಳನ್ನಾಗಿ ಮಾಡಬಹುದು ಕಾನೂನು ಪ್ರಕಾರ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಬೇರೆ ಬೇರೆ ಥರದ ದಾವಗಳನ್ನು ಹಾಕ್ತೀರಾ, ಇಂಜಂಕ್ಷನ್ ಇರ್ಬೋದು, ಡಿಕ್ಲರೇಷನ್ ಇರ್ಬೋದು ಸರ್ಕಾರದ ವಿರುದ್ಧ. ಅಂದರೆ ಸರ್ಕಾರದ ಅಧಿಕಾರಿಗಳನ್ನು, ತಹಶೀಲ್ದಾರನ್ನ, ACನ, DCನ ಪಾರ್ಟಿ ಮಾಡ್ತೀರಾ. ಭಾಳ ಕೆಲವು ದಾವಗಳನ್ನು ನೋಡಿದ್ದೀನಿ ನಾನು, ಪಾರ್ಟಿ ಮಾಡ್ತಾರೆ, ಗೊತ್ತಾಯ್ತಾ? ಇಲ್ಲ ಚೀಫ್ ಸೆಕ್ರೆಟ್ರಿ. ಈಗ ಸರ್ಕಾರದ ವಿರುದ್ಧ ನೀವು ಕೇಸ್ ಹಾಕಬೇಕು, ಸರ್ಕಾರದಿಂದ ಏನು ಸರ್ಕಾರದ ವಿರುದ್ಧ ಯಾವುದೋ ಒಂದು ಜಡ್ಜ್ಮೆಂಟು ಡಿಕ್ರಿ ಬೇಕು ಅಂತ ನಿಮ್ಮ ಭಾವಿಸಿದರೆ, ನಿಮ್ಮ ಲಾಯರ್ ಹತ್ರ ಅಡ್ವೈಸ್ ಮಾಡಿದರೆ ನೀವೇನು ಮಾಡಬೇಕಾಗತ್ತೆ? ಗೌರ್ಮೆಂಟ್ ಆಫ್ ಕರ್ನಾಟಕ ಪರವಾಗಿ ಚೀಫ್ ಸೆಕ್ರೆಟರಿ ಅವ್ರನ್ನ, ಮುಖ್ಯ ಕಾರ್ಯದರ್ಶಿನ ಪಾರ್ಟಿ ಮಾಡಿ ದಾವಾ ಹಾಕಬೇಕಾಗತ್ತೆ. ಆ ದಾವಾ ಹಾಕೋಕ್ಕಿಂತ ಮೊದಲು ಒಂದು ಕರ್ತವ್ಯ ಇದೆ, ಅದು ಸ್ಟ್ಯಾಚ್ಯುಟರಿ ನೋಟಿಸು, ಕಾನೂನುಬದ್ಧವಾದಂಥ 60 ದಿನದ ಒಂದು ನೋಟಿಸ್ ಕೊಡಬೇಕಾಗತ್ತೆ. ಅದು ಸೆಕ್ಷನ್ 80 CPCನಲ್ಲಿ ಹೇಳಿದ್ದಾರೆ, ಗೊತ್ತಾಯ್ತಾ? ಅದರ ಪ್ರಕಾರ 60 ದಿನಗಳ ಒಂದು ನೋಟಿಸ್ ಕೊಟ್ಟು, ಹೀಗೆ ನಾನು ಇಂಥವನು ಇಂಥ ದಾವಾ ಹಾಕ್ತಾಯಿದ್ದೀನಿ, ದಾವಾ ಹಾಕ್ತಕ್ಕಂಥ ಉದ್ದೇಶ ಇದೆ, ನಿಮ್ಮಿಂದ ಈ ಥರ ತಪ್ಪಾಗಿದೆ, ಆದ್ದರಿಂದ ಈ ಒಂದು ತೀರ್ಪನ್ನು ಕೇಳಿ ನಾನು ಹಾಕ್ತಾಯಿದ್ದೀನಿ ಅಂತ ಒಂದು ನೋಟಿಸ್ ಕೊಡಬೇಕಾಗತ್ತೆ. ಯಾಕಂದರೆ ಸರ್ಕಾರಕ್ಕೆ ಬಹಳ ಕೆಲಸಗಳಿರೋದ್ರಿಂದ ನೀವು ಹಾಗೇ ನೋಟಿಸ್ ಕೊಡದೆ ಹಾಕಿದರೆ ಅವ್ರಿಗೆ ಅನುಕೂಲ ಆಗುತ್ತೆ, ಅಷ್ಟರೊಳಗೆ ಅವ್ರು ತಯಾರಾಗ್ಬೋದು ಅಥವಾ ನಿಮ್ಗೆ ಉತ್ತರ ಕೊಡ್ಬೋದು ಅನ್ನೋ ಕಾರಣದಿಂದ ಆ ಒಂದು ಪ್ರಾವಿಷನ್ ಸೇರಿಸಿದ್ದಾರೆ, ಆಯಿತಾ? ಕೊಡಬೇಕಾಗತ್ತೆ, ಹಾಕಬೇಕಾಗತ್ತೆ. ಒಂದು ವೇಳೆ ನಿಮಗೆ ತುರ್ತಾಗಿ ಯಾವುದೋ ಇಂಜಂಕ್ಷನ್ ಬಂತಪ್ಪ, ಇಂಜಂಕ್ಷನ್ ಬೇಕು ಸರ್ಕಾರದ ವಿರುದ್ಧ, ಗೊತ್ತಾಯ್ತಾ? ಆಗ ನೀವೇನು ಮಾಡಬೇಕಾಗತ್ತೆ, 80 ಸಬ್ಸೆಕ್ಷನ್ 2ನಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ ಅದನ್ನು ಡಿಸ್ಪೆನ್ಸು ಮನ್ನಾ ಮಾಡಿ, ತುಂಬ ಅರ್ಜೆಂಟ್ ಇದೆ, ಅರ್ಜೆಂಟಾಗಿ ಒಂದು ಆರ್ಡ್ರ್ ಬೇಕು ನಂಗೆ ಇಂಜಂಕ್ಷನ್ನು, ನಮ್ಮ ಮನೆ ಕೆಡೋಕೆ ಬಂದಿದ್ದಾರೆ, ಮಳಿಗೆ ಕೆಡೋಕೆ ಬಂದಿದ್ದಾರೆ, ಬುಲ್ಡೋಜರ್ ತೊಗೊಂಬಂದಿದ್ದಾರೆ, ನಮ್ಮನ್ನು ಅಲ್ಲಿಂದ ವಸತಿಹೀನರಾಗಿ ಮಾಡ್ತಾರೆ, ಈ ಥರ ಯಾವುದೋ ಒಂದು ಸಂದರ್ಭನ ಬೇಲಿ ಹಾಕೋಣ, ಇನ್ನು ಬೇಲಿ ಕೆಡೋಕೆ ಬರ್ತಾರೆ, ಇತ್ಯಾದಿ ಇತ್ಯಾದಿ ಕಾರಣ ಇದ್ದರೆ, ತುರ್ತಾಗಿ ಇಂಜಂಕ್ಷನ್ ಬೇಕಿದ್ದರೆ, ತುರ್ತಾಗಿ ಇನ್ಯಾವುದೋ ಒಂದು ಆರ್ಡ್ರ್ ಬೇಕಿದ್ದರೆ ಅವಾಗ ಏನು ಮಾಡಬೇಕಾಗತ್ತೆ, ಸೆಕ್ಷನ್ 80 ಸಬ್ ಸೆಕ್ಷನ್ 2ನಲ್ಲಿ CPCನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಕಾರಣ ಹೇಳಬೇಕಾಗತ್ತೆ. ತುಂಬ ತುರ್ತಾಗಿ ನನಗೆ ಆಜ್ಞೆ ಬೇಕಾಗಿದೆ ಸರ್ಕಾರದ ವಿರುದ್ಧ, ನನಗೆ ಟೈಮ್ ನೋಟಿಸ್ ಕೊಡೋದಕ್ಕೆ ಟೈಮ್ ಇಲ್ಲ, ಆದ್ದರಿಂದ ದಯಮಾಡಿ ಅದನ್ನು ಮನ್ನಿಸಿ ನನಗೆ ಅವಕಾಶ ಕೊಡಿ ಅಂತ ಕೇಳಿದರೆ ಕೋರ್ಟು ನಿಮ್ಮ ಅಪ್ಲಿಕೇಶನ್ನು ನೀವು ಕೊಟ್ಟಿರೋ ಕಾರಣ ಮತ್ತು ನೀವು ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ಇರ್ತಕ್ಕಂಥ ಪ್ರೇಯರು ಏನು ಆರ್ಡ್ರ್ ಬೇಕು ಅಂತ ಕೇಳಿದರೆ ತುರ್ತಾಗಿ ಅದು ಸರಿ ಇದೆ ಅಂತ ಅನಿಸಿದರೆ, ಮನವರಿಕೆ ಆಗಿದರೆ ಹೌದು ತುರ್ತಿದು ಅಂತ ಹೇಳಿದರೆ ಅದು ಮನ್ನಾ ಮಾಡ್ಬೋದು, ಏನು ತೊಂದರೆ ಇಲ್ಲ, ಹಾಕಿ ನಡೆಸಿ ಅಪ್ಲಿಕೇಶನ್ ಮೇಲೆ ಆರ್ಗ್ಯುಮೆಂಟ್ ಮಾಡಿ ನಾನು ಆರ್ಡ್ರ್ ಮಾಡಬೇಕೋ ಬಿಡಬೇಕೋ ಯೋಚನೆ ಮಾಡ್ತೀನಿ ಅಂತ ಹೇಳ್ಬೋದು. ಗೊತ್ತಾಯ್ತು? ಇದು ಒಂದು ಸಂದರ್ಭ. ಆದರೆ ಕೆಲವರು ಸುಮ್ಮನೆ ACನ DCನ ಹಾಕ್ತಾರೆ, ಅವ್ರ ಮೇಲೆ ಯಾವುದೇ ಒಂದು ಆರ್ಡ್ರ್ ಬೇಕು ಅಂತ. ಈಗ ಎಲ್ಲೋ ತಾಲೂಕು ಆಫೀಸಿಗೆ ಹೋಗಿರ್ತಾರೆ, ಅಲ್ಲಿ AC ಒಂದು ತಾಲೂಕಾ ಒಂದು ತಹಶೀಲ್ದಾರ್ ಒಂದು ಆರ್ಡ್ರ್ ಮಾಡ್ತಾರೆ. ಆ ಆರ್ಡ್ರ್ ಮಾಡಿದ ಕಾರಣಕ್ಕೋಸ್ಕರ ಅವ್ರನ್ನ ದಾವಾದಲ್ಲಿ ಪಾರ್ಟಿ ಮಾಡಿಬಿಡೋದು. AC ಯಾವುದೋ ಒಂದು ಎಂಡರ್ಸ್ಮೆಂಟ್ ಕೊಡ್ತಾರೆ, ಅದಕ್ಕೆ ಪಾರ್ಟಿ ಮಾಡಿಬಿಡೋದು. ಅಥವಾ DC ಯಾವುದೋ ಆರ್ಡ್ರ್ ಮಾಡ್ತಾರೆ ಅಥವಾ ಎಂಡರ್ಸ್ಮೆಂಟ್ ಕೊಡ್ತಾರೆ, ಅವ್ರನ್ನ ಪಾರ್ಟಿ ಮಾಡಿಬಿಡೋದು. ಅಥವಾ ADLRನ ಪಾರ್ಟಿ ಮಾಡೋದು, DDLRನ ಪಾರ್ಟಿ. ಇದು ಯಾಕೆ ನಂಗೆ ಅರ್ಥ ಆಗ್ತಾ ಇಲ್ಲ, ಅವ್ರನ್ನ ಯಾಕೆ ಪಾರ್ಟಿ ಮಾಡಬೇಕು? ನೀವು DC ವಿರುದ್ಧ, AC ವಿರುದ್ಧ, ತಹಶೀಲ್ದಾರ್ ವಿರುದ್ಧ ಏನಾದರೂ ಆರ್ಡ್ರ್ ಬೇಕಾದರೆ, ಜಡ್ಜ್ಮೆಂಟ್ ಬೇಕಾದರೆ ಚೀಫ್ ಸೆಕ್ರೆಟರಿ ಜೊತೆಗೆ ಅವ್ರನ್ನೂ ಮಾಡಬೇಕಾಗತ್ತೆ. ಗೊತ್ತಾಯ್ತಾ? ಇಂಥವ್ರು ವಿರುದ್ಧ ನಂಗೆ ಎರಡನೇ ಪ್ರತಿವಾದಿ ತಹಶೀಲ್ದಾರ್ ವಿರುದ್ಧ, ಮೂರನೇ ಪ್ರತಿವಾದಿ AC ವಿರುದ್ಧ, DC ವಿರುದ್ಧ ಅಂತ. ಈಗ ನೀವು ಅವ್ರ ವಿರುದ್ಧ ಏನೂ ಜಡ್ಜ್ಮೆಂಟ್ ಡಿಕ್ರಿ ಕೇಳ್ತಾ ಇಲ್ಲ, ಆರ್ಡ್ರು ಕೇಳ್ತಾ ಇಲ್ಲ, ಆದ್ದರಿಂದ ಅವಾಗ ಯಾಕೆ ಅವ್ರ ಪಾರ್ಟಿಗಳಾಗಬೇಕು ಸುಮ್ಮನೆ? ಈಗ ನಿಮಗೇನೋ ಒಂದು ಎಂಡರ್ಸ್ಮೆಂಟ್ ಕೊಟ್ಟಿದ್ದಾರೆ, ತಹಶೀಲ್ದಾರೋ, ACನೋ, DCನೋ, ADLRೋ, ಇಂಥ ತಾರೀಕಲ್ಲಿ ಇವರು ಎಂಡರ್ಸ್ಮೆಂಟ್ ಕೊಟ್ಟರು, ನಾನು ಕೋರ್ಟಿಗೆ ಬಂದೆ ಅಂತ ಹೇಳಬೇಕು. ಆ ಎಂಡರ್ಸ್ಮೆಂಟ್ ಹಾಕ್ಬಿಟ್ಟು ಇಂಥವ್ರು ಕೊಟ್ಟಿದ್ದಾರೆ ಅಂದರೆ ಸಾಕಪ್ಪ, ಅದಕ್ಕೆ ಪಾರ್ಟಿ ಯಾಕೆ ಮಾಡಬೇಕು? ಅವ್ರೇನು ಬಂದು ಕೋರ್ಟಿಗೆ ಮುಂದೆ ಹೇಳಬೇಕಾ? ಆ ಆರ್ಡ್ರ್ ಇದ್ದರೆ ಗೊತ್ತಾಗಲ್ವ ಕೋರ್ಟಿಗೆ ಇಂಥವ್ರು ಪಾಸ್ ಮಾಡಿದ್ದಾರೆ ಅಂತ? ಅದೇ ರೀತಿ AC DC ಅಪ್ಪ, ಅವರೊಂದು ಯಾವುದೋ ಒಂದು ಆರ್ಡ್ರ್ ಮಾಡಿರ್ತಾರೆ, ಖಾತೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿರ್ತಾರೆ ಅಂತ ಇಟ್ಕೊಳ್ಳಿ. ಆ ದಾವ ಹಾಕಬೇಕೋ ಬಿಡಬೇಕೋ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಯಾವುದೋ ಒಂದು ಕಾರಣ ಎಂಡರ್ಸ್ಮೆಂಟ್ ಅಥವಾ ಒಂದು ಆರ್ಡರ್ ಮಾಡಿಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಯಾವುದೋ ಕೇಸಲ್ಲಿ ಒಂದು ಆರ್ಡರ್ ಮಾಡಿಬಿಟ್ರಪ್ಪ, ಆರ್ಡ್ರ್ ಮಾಡಿದಾರೆ ಅನ್ನೋ ಕಾರಣಕ್ಕೆ ದಾವಾ ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ. ಹಿಂಗೆ ನಾಲ್ಕನೇ ಪ್ರತಿವಾದಿ ಆರ್ಡ್ರ್ ಮಾಡಿರುತ್ತಾರೆ ಅಂತ ಬರೆದ್ರೆ ತಪ್ಪಾಗತ್ತದು. ಅವಾಗ ನೀವು ಅವ್ರ ವಿರುದ್ಧ ಯಾವುದೇ ಕ್ಲೈಮ್, ಯಾವುದೇ ರಿಲೀಫ್ನ ಕೇಳ್ತಾ ಇಲ್ಲ ನೀವು. ಅಲ್ಲಿ ಬರೇ ಪಾರ್ಟಿ, ಬರೇ ಹೆಸರಿಗೋಸ್ಕರ ಪಾರ್ಟಿ ಮಾಡ್ತಕ್ಕಂಥದ್ದಲ್ಲ. ಅಲ್ಲಿ ನೀವು ಅವ್ರು DC ಅವ್ರು ಮಾಡಿದಂಥ ಆರ್ಡ್ರನ್ನ ಪ್ರೊಡ್ಯೂಸ್ ಮಾಡಿದ್ರೆ ಆಯ್ತಪ್ಪ, ಇಂಥ DC deputy commissioner ಇಂಥ ಜಿಲ್ಲೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಬೇಕಾಗುತ್ತೆ ಅಷ್ಟೇ, ಮುಗ್ದೋಯ್ತು. ಕೋರ್ಟ್ ನಿಮ್ಮನ್ನು ನಂಬುತ್ತೆ. ಎದುರುಗಡೆ ಒಂದು ತಕರ ತೆಗಿತಾರೆ, ತೆಗಿಯೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ DC order ಇರುತ್ತೆ. ಗೊತ್ತಾಯ್ತಾ? ಆದ್ದರಿಂದ ನಾನು ಹೇಳಕ್ಕೆ ಹೊರಟಿರೋದೇನೆಂದರೆ, ನೀವು ಸರ್ಕಾರದ ವಿರುದ್ಧ ತುರ್ತಾಗಿ ಯಾವುದೇ ಆರ್ಡ್ರ್ ಬೇಕಿಲ್ಲವಾದರೆ ಸೆಕ್ಷನ್ 18ನಲ್ಲಿ 60 ದಿನದ ನೋಟಿಸ್ ಕೊಟ್ಟು ಸರ್ಕಾರ ಚೀಫ್ ಸೆಕ್ರೆಟರಿನ ಪಾರ್ಟಿ ಮಾಡಬೇಕಾಗತ್ತೆ. ಬೇಕಾದರೆ ತಹಶೀಲ್ದಾರು AC DCನೂ ಮಾಡ್ಬೋದಾಗತ್ತೆ. ಆದರೆ ನೀವು ತಹಶೀಲ್ದಾರ್ ವಿರುದ್ಧ ಆಗಲಿ ಅಥವಾ DC ವಿರುದ್ಧ ಆಗಲಿ ಅಥವಾ ಇನ್ಯಾರೋ ಆಫೀಸರ್ ವಿರುದ್ಧ ಆಗಲಿ ಯಾವುದೇ ಒಂದು ಆಜ್ಞೆಯನ್ನು ಅಥವಾ ಜಡ್ಜ್ಮೆಂಟನ್ನು ಆರ್ಡ್ರನ್ನು ಕೇಳದೆ ಹೋದರೆ ಅವ್ರ್ಯಾಕೆ ಪಾರ್ಟಿ ಆಗಿರಬೇಕು? ಅವಶ್ಯಕತೆ ಇಲ್ಲ. ಭಾಳಷ್ಟು ದಾವಾಗಳಲ್ಲಿ ಮಾಡ್ತಾರೆ ಕೆಲವರು ಲಾಯರ್ಗಳು, ನಂಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಮಾಡಬೇಕು ಅವ್ರನ್ನ ಅಂತ. ಮಾಡೋ ಅವಶ್ಯಕತೆ ಇಲ್ಲ. ಇದು ಸಮಯವನ್ನು ವ್ಯರ್ಥ ಮಾಡ್ತಕ್ಕಂಥದ್ದು, ಅದು abuse of process of law ಅಂತಲೂ ಹೇಳ್ಬೋದು ಅಂತ ಕಾಣುತ್ತೆ. ಯಾಕೆ ಸುಮ್ಮನೆ ಪಾರ್ಟಿ ಮಾಡಬೇಕು? ಅವ್ರು ಯಾಕೆ ಬಂದು ಹರಾಜನ್ನು ಮಾಡಬೇಕು? ಅವರೊಬ್ಬರು ಲಾಯರ್ ಇಟ್ಕೋಬೇಕು, ಗೌರ್ಮೆಂಟ್ ಪ್ಲೀಡರಾಗಿ ಅಪಿಯರ್ ಆಗಬೇಕು, ಅವಶ್ಯಕತೆ ಇಲ್ಲ. ಆದ್ದರಿಂದ ನೀವು ಸರ್ಕಾರದ ವಿರುದ್ಧ ಏನಾದರೂ ಜಡ್ಜ್ಮೆಂಟ್ ಡಿಕ್ರಿ ಇದ್ದರೆ ಅದು ತುರ್ತಾಗಿಲ್ದೋ ಹೋದರೆ 80 ನೋಟಿಸ್ ಕೊಟ್ಟು ಚೀಫ್ ಸೆಕ್ರೆಟರಿ ಪಾರ್ಟಿ ಮಾಡಿ, ಬೇಕಾದ್ರೆ ಲೋಕಲ್ ಆಫೀಸರ್ಗಳು ಯಾರಿದ್ದಾರೆ ಅವ್ರನ್ನೂ ಪಾರ್ಟಿ ಮಾಡಿ. ಆದರೆ ತುರ್ತಿದ್ರೆ ನೀವೇನು ಮಾಡಬೇಕಾಗತ್ತೆ? ಯಾರನ್ನ ಪಾರ್ಟಿ ಮಾಡ್ತಿರೋ ಮಾಡಬೇಕಾಗತ್ತೆ. ಚೀಫ್ ಸೆಕ್ರೆಟರಿನ ಸೇರಿಕೊಂಡು ತಕ್ಷಣಕ್ಕೆ ಆ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. 18 ನೋಟಿಸ್ ಕೊಡೋಕ್ಕಾಗಲ್ಲ, ದಯವಿಟ್ಟು ನನಗೆ ಮನ್ನಿಸಿ, ಅವಕಾಶ ಕೊಡಿ, ಪರ್ಮಿಷನ್ ಕೊಡಿ, ಹಾಗೆ ಕೇಸನ್ನು ನಡೆಸೋದಕ್ಕೆ ಅಂತ ಅವ್ರು ಕೊಟ್ಟರೆ ನಡೆಸ್ಬೋದು ನೀವು. ಇಲ್ಲದೆ ಹೋದರೆ ಯಾವುದೇ ಆರ್ಡ್ರು, ಜಡ್ಜ್ಮೆಂಟು, ಡಿಕ್ರಿನ ಕೇಳದಲ್ಲೇ ಯಾವುದೋ ಒಂದು ಆಫೀಸರ್ನ ಸುಮ್ಮನೆ ನಾಮಕಾವಸ್ಥೆ ಪಾರ್ಟಿ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಕಾನೂನು ಅವಕಾಶ ಇಲ್ಲ. ನಾಳೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ ಅಂತ ಬಂದ್ಬಿಡುತ್ತಪ್ಪ ಪ್ರಶ್ನೆ, ಏನು ಮಾಡ್ತೀರಾ? ಆದ್ದರಿಂದ ಇದೆಲ್ಲ ಬೇಡ. ಯಾರ ವಿರುದ್ಧ ನೀವು ಕ್ಲೈಮ್ ಮಾಡ್ತೀರಾ, ಜಡ್ಜ್ಮೆಂಟ್ ಬೇಕು ಅಂತ ಹೇಳ್ತೀರಾ, ಅವ್ರನ್ನ ಮಾತ್ರ ಪಾರ್ಟಿ ಮಾಡಬೇಕಾಗತ್ತೆ. ಬೇಡದೇ ಇದ್ದರೆ ಯಾವುದೇ ಜಡ್ಜ್ಮೆಂಟನ್ನು, ಆರ್ಡ್ರನ್ನ ಯಾವುದೋ ಆಫೀಸರ್ ವಿರುದ್ಧ ನೀವು ಕೇಳದೋ ಹೋದರೆ ಅವ್ರನ್ನ ಪಾರ್ಟಿ ಮಾಡೋ ಅವಶ್ಯಕತೆ ಇಲ್ಲ ಅನ್ನುವ ಮಾತನ್ನು ನಿಮಗೆ ಮನದಟ್ಟು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.